ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ಜೈ ಜವಾನ್ ಜೈ ಕಿಸಾನ್. ನೇಗಿಲ ಹಿಡಿದ ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ಇಂತಹ ರೈತರಿಗೆ ಅನ್ಯಾಯವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗಲ್ಲ. ಅದೇ ರೀತಿ ರೈತರ ವೇಷದಲ್ಲಿ ಬಂದು ದೇಶದ್ರೋಹಿ ಕೃತ್ಯ ನಡೆಸುವವರಿಗೂ ಕೂಡ ಯಾವತ್ತೂ ಒಳ್ಳೇದಾಗಲ್ಲ. ಅಂಡ್ ಆ ಕೃತ್ಯದ ಹಿಂದೆ ಯಾರು ಇರ್ತಾರಲ್ಲ ಅವರಿಗಂತೂ ಒಳ್ಳೇದೇ ಆಗಲ್ಲ. ರೈತರ ಹೆಸರಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ಜೋರಾಗಿ ನಡೀತಾ ಇದೆ. ಮತ್ತೆ ಮೆನ್ಷನ್ ಮಾಡಿ ಹೇಳ್ತೀನಿ, ಇದು ರೈತರ ಪ್ರತಿಭಟನೆ ಅಲ್ಲ, ರೈತರ ಹೆಸರಿನಲ್ಲಿ ನಕಲಿ ರೈತರು ಮಾಡ್ತಾ ಇರುವಂತಹ ಪ್ರತಿಭಟನೆ. ಚುನಾವಣೆ ಹತ್ರ ಬಂತಲ್ಲ, ಮೋದಿಜಿಯ ವರ್ಚಸ್ಸನ್ನ ಕಂಡು ಗಾಬರಿಯಾಗಿ ಮಾಡ್ತಾ ಇರುವಂತಹ ಪ್ರತಿಭಟನೆ ಇದು. ಅಂಡ್ ನಾನ್ ಹೇಳ್ತಾ ಇಲ್ಲ ಇದನ್ನ, ಪ್ರತಿಭಟನೆ ಮಾಡ್ತಾ ಇರೋರೇ ಹೇಳ್ತಾ ಇದ್ದಾರೆ, ಕೇಳಿ.
ਮੋਦੀ ਦਾ ਗ੍ਰਾਫ ਬਹੁਤ ਮੰਦਰ ਦੇ ਕਰਕੇ ਉੱਪਰ ਚੜ ਗਿਆ। ਉਹ ਨੁਕਸਾਨ, ਉਹ ਇਹਦਾ ਗ੍ਰਾਫ ਡਾਊਨ ਕਿਵੇਂ ਆ ਸਕਦਾ ਹੈ? ਮੈਂ ਬਹੁਤ ਵਾਰੀ, ਜਦੋਂ ਮੈਂ ਪਿੰਡਾਂ ਦੇ ਵਿੱਚ ਤਿਆਰੀਆਂ ਕਰਾਉਂਦਾ ਫਿਰਦਾ ਸੀ, ਬਹੁਤ ਵਾਰੀ ਲੋਕਾਂ ਨੂੰ ਇਹ ਕਹਿੰਦਾ ਸੀ ਕਿ ਮੌਕਾ ਬੜਾ ਥੋੜਾ ਹੈ, ਗ੍ਰਾਫ ਉਹਦਾ ਬੜਾ ਉੱਚਾ ਚੜਿਆ ਹੋਇਆ, ਦਿਨ ਸਾਡੇ ਕੋਲੇ ਥੋੜੇ ਆ, ਕੀ ਅਸੀਂ ਇਹਨੇ ਥੋੜੇ ਦਿਨਾਂ ਦੇ ਵਿੱਚ ਗ੍ਰਾਫ ਇਹਦਾ
ರಾಮ ಮಂದಿರದಿಂದ ಮೋದಿಜಿಯವರ ವರ್ಚಸ್ಸು ತುಂಬಾ ಹೆಚ್ಚಾಗಿದೆ, ಈಗ ನಾವದನ್ನ ಕೆಳಗೆ ಇಳಿಸಬೇಕಾಗಿದೆ. ಈ ರೀತಿಯಾಗಿ ಒಬ್ಬ ಹೋರಾಟ ಮಾಡ್ತಾ ಇರುವಂತಹ ಜಗಜಿತ್ ಸಿಂಗ್ ದಲ್ಲೇವಾಲ್ ಹೇಳ್ತಾರೆ. ಅಂದ್ರೆ ಲೋಕಸಭಾ ಚುನಾವಣೆಗೆ congress ಹಾಗೆ ಪ್ರತಿಪಕ್ಷಗಳು ರೈತರ protest ಅಲ್ಲಿ ನಿಧಿಯನ್ನ ಹುಡುಕ್ತಾ ಇದ್ದಾರೆ. ಇವರನ್ನ ನಕಲಿ ರೈತರು ಅಂತ ಕರೆದಿದ್ದಕ್ಕೆ ನನ್ನನ್ನು ಕೂಡ ಒಂದಷ್ಟು ಜನ ರೈತ ವಿರೋಧಿ ಅಂತ ಹೇಳ್ಬಹುದೋ ಏನೋ. ಅವರಿಗೆ ನಾನು ಒಂದು ಮಾತನ್ನ ಹೇಳ್ಬಿಡ್ತೀನಿ. ನಾನು ಕೂಡ ಒಂದು ರೈತ ಕುಟುಂಬದಿಂದ ಬಂದಂತ ಹೆಣ್ಣು ಮಗಳೇ. ನನ್ನ ತಂದೆ ಕೂಡ ಒಬ್ಬ ರೈತ. ಆ ಹೆಮ್ಮೆ ನನಗೆ ಇದೆ. ಇವರನ್ನ ನಕಲಿ ರೈತರು ಅಂತ ಹೇಳೋದಕ್ಕೆ ಒಂದಷ್ಟು ಸಾಕ್ಷಿಗಳನ್ನ ಕೊಡ್ತೀನಿ ನಿಮಗೆ. ದೆಹಲಿಯ ಪ್ರತಿಭಟನೆ ಗಂಭೀರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿ ಆಗಿದ್ರೂ ಕೂಡ ಗಲಾಟೆಗಳು ನಡೀತಾನೆ ಇದೆ. ಬ್ಯಾರಿಕೇಡ್ಗಳನ್ನು ಒಡೆದು ನುಗ್ಗಿ ಒಳಗಡೆ ಬರ್ತಾ ಇದ್ದಾರೆ. ಇಲ್ಲಿ ನಾವು ಸೇನೆ ಅಥವಾ ಪೊಲೀಸರ ಜವಾಬ್ದಾರಿ ಹಾಗೆ ಕರ್ತವ್ಯವನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ರಾಜಧಾನಿ ಹೊತ್ತಿ ಉರಿಯತ್ತೆ. ಅನಿವಾರ್ಯವಾಗಿ ಪೊಲೀಸರು ಅಶ್ರುವಾಯುವನ್ನು ಪ್ರಯೋಗ ಮಾಡಬೇಕಾಯ್ತು. ಡ್ರೋನ್ ನಲ್ಲಿ ಅಶ್ರುವಾಯು ಶೆಲ್ಗಳನ್ನ ತಂದು ಜನರ ಗುಂಪಿನ ಮೇಲೆ ಪ್ರಯೋಗಿಸ್ತಾರೆ.
ಆಗ ಏನಾಯ್ತು ಗೊತ್ತಾ? ಈ ರೈತರು ಅಂತ ಹೇಳ್ತಿರಲ್ಲ, ಅವರೇ ಟೆನ್ನಿಸ್ ಬಾಲ್ ಅದೇ ರೀತಿ ಗಾಳಿಪಟಗಳನ್ನ ಬಳಸ್ಕೊಂಡು ಆ ಡ್ರೋನ್ಗಳನ್ನೇ ನೆಲಕ್ಕೆ ಉರುಳಿಸೋದಕ್ಕೆ ಹೋಗ್ತಾರೆ.
ਉਹੀ ਡਰੋਨ ਸਾਡੇ ਤੇ ਬੰਬ ਸਿੱਟਣ ਆਉਂਦਾ ਤਾਂ ਸਾਡੇ ਬਹੁਤ ਜਿਹੜੇ ਨੌਜਵਾਨ ਹੈ, ਸਾਡੇ ਬਜ਼ੁਰਗ ਆ, ਉਹ ਇੰਜਰਡ ਵੀ ਹੁੰਦੇ ਆ। ਸੋ ਅੱਜ ਅਸੀਂ ਉਹ ਉਹ ਜਿਹੜੇ ਪੱਥਰ ਕੱਲ੍ਹ ਮਾਰੇ ਸੀ, ਉਹ ਸਾਡੇ ਹੀ ਕੁਝ ਬੰਦਿਆਂ ਦੇ ਆ ਕੇ ਸਿਰ 'ਚ ਵੱਜੇ ਆ, ਤੇ ਅਸੀਂ ਫਿਰ ਉਸ ਦਾ ਇੱਕ ਸੋਲੂਸ਼ਨ ਲੈ ਕੇ ਆਂਦਾ ਕਿ ਅਸੀਂ ਜਿਹੜੀ ਟੈਨਿਸ ਬਾਲ ਹੈ, ਅੱਜ ਅਸੀਂ ਇਹ ਟੈਨਿਸ ਬਾਲ ਨਾਲ ਜਿਹੜਾ ਹੈ ਉਹ ਡਰੋਨ ਨੂੰ ਨੀਚੇ ਗਿਰਨ ਦੀ ਕੋਸ਼ਿਸ਼ ਕਰਾਂਗੇ, ਤਾਂ ਜੋ ਇਹ ਜੇ ਬਾਲ ਜੇ ਆ ਕੇ ਕਿਸੇ ਦੇ ਵੱਜੇ ਵੀ ਤਾਂ ਉਹਦੇ ਸੱਟ ਨਹੀਂ ਵੱਜੂਗੀ ਇਹ, ਹਨਾ।
ಅಶ್ರುವಾಯುವನ್ನ ತಡೆಯೋದಕ್ಕೆ ಅಂತಾನೆ ಟ್ರ್ಯಾಕ್ಟರ್ಗೆ ಫ್ಯಾನ್ಗಳನ್ನ ಅಳವಡಿಸ್ಕೊಂಡು ಬಂದಿರ್ತಾರೆ. ಪೊಲೀಸರು ಅಶ್ರುವಾಯು ಪ್ರಯೋಗ ಮಾಡುವಾಗ ತಮ್ಮ ಸೇಫ್ಟಿಗೆ ಅಂತ ಅಡ್ವಾನ್ಸ್ಡ್ ಮಾಸ್ಕ್ ಅನ್ನ ಹಾಕೊಂಡಿರ್ತಾರೆ. ಆದ್ರೆ ಅದನ್ನ ಈ ದಂಗೆಕೋರರು ಪೊಲೀಸರಿಂದ ಕಿತ್ಕೊಂಡು ತಾವು ಹಾಕೊಳ್ತಾರೆ. ಇವರನ್ನ ರೈತರು ಅಂತ ಹೇಳೋದಕ್ಕೆ ಆಗತ್ತೆ ನೀವೇ ಹೇಳಿ? ಇಷ್ಟು ಪ್ರೀ ಪ್ಲಾನ್ಡ್ ಆಗಿ ಬಂದಿದ್ದನ್ನು ನೋಡಿದ್ರೆ ಒಂದಂತೂ ಸ್ಪಷ್ಟ, ಇವರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನಿಮಗೆ ರೈತರ ಹೆಸರಲ್ಲಿ protest ಮಾಡ್ತಾ ಇರೋರ ಅಸಲಿಯತ್ತು ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಈ ಎರಡು ವಿಡಿಯೋವನ್ನು ನೋಡ್ಕೊಂಡ್ ಬನ್ನಿ.
ਭਾਜੀ, ਹੌਲੀ ਲੈ ਲਓ। ਹੌਲੀ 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 ਕਰੋ ਯਾਰ। ਭਾਜੀ, ਭਾਜੀ, ਪਿੱਛੇ ਦੇਖ, ਡੋਲ ਨਾ ਦਿਓ, ਬੋਤਲ ਨਾ ਦਿਓ। ਕੱਲੇ ਕੱਲੇ ਉਹਨੇ ਬੋਤਲਾਂ ਯਾਰ ਉੱਥੇ ਦੇ ਆਨੀ ਆ ਆਪੇ ਬੋਤਲਾਂ।
ಇವರ ಬೇಡಿಕೆ ಯಾವುದು ಅಂತ ಇದನ್ನು ನೋಡಿದ್ರೆ ಅರ್ಥ ಆಗತ್ತೆ. ಇವರು ನಿಜವಾದ ರೈತರ? ನಿಜವಾದ ರೈತರು ಜಮೀನಿನಲ್ಲಿ ಕೃಷಿಯನ್ನ ಮಾಡ್ಕೊಂಡಿದ್ದಾರೆ. ರೈತರ ಹೆಸರಲ್ಲಿ ಇವರು ದೊಂಬಿಯನ್ನ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯಿಂದ ದೆಹಲಿಯ ಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆ ಎಷ್ಟು ಗೊತ್ತಾ? ಅಕ್ಕಪಕ್ಕದ ರಾಜ್ಯಗಳಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಗೊತ್ತಾ? ಇವರಿಗೆ ಏನ್ ಗೊತ್ತು? ದಿನ ಬಳಕೆಗೆ ಬೇಕಾದಂತಹ ವಸ್ತುಗಳನ್ನು ಹೊತ್ತಂತಹ ಟ್ರಕ್ಗಳು ರಸ್ತೆಯಲ್ಲಿ ನಿಂತ್ಕೊಂಡಿವೆ. ಅಗತ್ಯ ವಸ್ತುಗಳು ಇವತ್ತು ಸಾಮಾನ್ಯ ಜನರಿಗೆ ಸಿಗ್ತಾನೆ ಇಲ್ಲ. ಯಾವುದೋ ಅರ್ಜೆಂಟ್ ಕೆಲಸದ ಸಲುವಾಗಿ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ ಅದು ಆಗ್ತಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ರು ಹುಡುಗಿಯರ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ನೀವದನ್ನು ನೋಡಿರ್ತೀರಾ ಅಂತ ಅಂದುಕೊಳ್ತೀನಿ.
ಕಾರಲ್ಲಿ ಹೋಗ್ತಾ ಇದ್ದಂತ ಇಬ್ರು ಹುಡುಗಿಯರನ್ನ protest ಮಾಡ್ತಾ ಇದ್ದವರು ತಡೀತಾರೆ. ಅದಕ್ಕೆ ಆ ಇಬ್ರು ತಮ್ಮದೇ ಆದಂತ ಒಂದು ಸ್ಟೈಲಲ್ಲಿ ಉತ್ತರವನ್ನು ಕೂಡ ಕೊಡ್ತಾರೆ. ಇದನ್ನ ಕೆಲವರು ತಪ್ಪು ಅಂತ ಹೇಳ್ತಿದ್ದಾರೆ. ಅವರಿಗೆ ಮಮತಾ ಬ್ಯಾನರ್ಜಿ ಪಕ್ಷದ ಸಂಸದೆ ಮಹುವಾ ಮೊಯ್ಟ್ರಾ ಮಾಡಿದ್ರೆ ಅದ್ ಸರಿ ಅಂತ ಅನಿಸ್ತಿತ್ತು, ಸಾಮಾನ್ಯರು ಮಾಡಿದ್ರೆ ತಪ್ಪು. ದೆಹಲಿಯ ಈ ಸಿಚುವೇಶನ್ ನೋಡಿ yogiadityanath ಜಿ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ ಆರರ ಕಾಯ್ದೆಯನ್ನ ಮತ್ತೆ ಜಾರಿ ಮಾಡಿದ್ದಾರೆ. ಏನು, ಆರು ತಿಂಗಳು ಯು ಪಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರೆ ಅರೆಸ್ಟ್ ವಾರೆಂಟು ಇಲ್ಲದೆ ಪೊಲೀಸರು ಜೈಲಿಗೆ ಹಾಕಿಬಿಡ್ತಾರೆ. ಇ ಎಸ್ ಎಂ ಎ ಸಾವಿರದ ಒಂಬೈನೂರ ಅರವತ್ತ ಆರರ ಕಾಯ್ದೆ ಅಂದ್ರೆ ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆಕ್ಟ್, ಅಗತ್ಯ ಸೇವೆಗಳ ಸಲುವಾಗಿರುವಂತಹ ಕಾಯ್ದೆ ಇದು. ಜನರ ಅಗತ್ಯ ವಸ್ತುಗಳಿಗೆ ದೈನಂದಿನ ಜೀವನಕ್ಕೆ ತೊಂದರೆ ಆಗಬಾರ್ದು, ಈ ಕಾರಣಕ್ಕೆ ಈ ಕಾಯ್ದೆ ಇರುವಂತಹದ್ದು. hariyana, panjab, ಅದೇ ರೀತಿ ದೆಹಲಿಯ protest ಅನ್ನು ನೋಡಿದ ಮೇಲೆ yogiji ಇದು ಯು ಪಿಯನ್ನು ಬಿಡೋದಿಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಅವರು ಕೂಡಲೇ ಈ ಕಾಯ್ದೆಯನ್ನು ಜಾರಿ ಮಾಡಿಬಿಟ್ಟಿದ್ದಾರೆ. ಆರು ತಿಂಗಳುಗಳ ಕಾಲ ಯು ಪಿಯಲ್ಲಿ ಯಾರೋ ಪ್ರತಿಭಟನೆಯನ್ನ ಮಾಡೋ ಹಾಗಿಲ್ಲ. ಬೈ ಚಾನ್ಸ್ ಮಾಡಿದ್ರೆ ವಾರೆಂಟ್ ಇಲ್ಲದೆ ಜೈಲಿಗೆ ಹಾಕ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ಕಟ್ಟಿಸ್ಕೊಳ್ತಾರೆ. ಇಂಥದಕ್ಕೆಲ್ಲ buldozarbaba ಸ್ಟೈಲೇ ಬೆಸ್ಟ್. ಏನಂತೀರಾ? ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.